Hi hello, welcome back to my channel Hitler Kalyana ಭಾಗ ಮೂವತ್ತ್ಮೂರು. ಹೌದು ಹೌದು, ನಾನು ಅವನ ಸ್ನೇಹಿತ ಅಂತ ಸುಮನ್ ಹೇಳ್ತಾನೆ. ಆದರೆ ನೀವು ನನ್ನನ್ನು ಸೌರಭ್ನ ಸ್ನೇಹಿತನಾಗಿ ನೋಡದೆ ನಿಮ್ಮ ಸ್ನೇಹಿತನನ್ನಾಗಿಯೂ ನೋಡಬಹುದು ಅಂತ ಕೂಡ ಹೇಳ್ತಾನೆ. ಅಂದಹಾಗೆ ನಿಮ್ಮ ಹೆಸರು ಅಕ್ಷತಾ ಅಲ್ವಾ? ಹಾಯ್ ಅಕ್ಷತಾ ಅವರೇ, ನನ್ನ ಹೆಸರು ಸುಮನ್ ಎಂದು ಶೇಕ್ ಹ್ಯಾಂಡ್ ಮಾಡಲು ಕೈನ ಮುಂದೆ ಚಾಚಿ ವಿಶಾಲವಾದ ನಗುವನ್ನು ಬೀರಿದನು ಸುಮನ್. ಅಕ್ಷತಾ ಸುಮನ್ನನ್ನು ಒಂದು ಬಾರಿ ವಿಚಿತ್ರವಾಗಿ ನೋಡಿ ನಮಸ್ಕಾರ ಎಂದು ಕೈ ಮುಗಿದು ಹೇಳಿ, ನಿಮ್ಮ ಸ್ನೇಹಿತರು ಈಗಷ್ಟೇ ಹೊರಗಡೆ ಹೋದರು. ಅಯ್ಯೋ ಕೂತ್ಕೊಳ್ಳಿ ಅಂದ್ಲು ಸೋಫಾ ತೋರಿಸುತ್ತಾ. ಅಕ್ಷತಾ ಹಾಗೆ ನಮಸ್ಕಾರ ಮಾಡಿದ್ರಿಂದ ಸುಮನ್ಗೆ ಕೋಪ ಬಂದು ಮುಂದೆ ಚಾಚಿದ ಕೈಯನ್ನು ಮುಷ್ಟಿ ಬಿಗಿದುಕೊಂಡು, ಪರವಾಗಿಲ್ಲ ಅಕ್ಷತಾ, ನಾನು ನಿನಗೋಸ್ಕರನೇ ಬಂದಿದ್ದೆ ಅಂತ ಹೇಳಿ ಸೋಫಾದಲ್ಲಿ ಕೂರ್ತಾನೆ. ಚುರುಕಾಗಿ ನೋಡಿದ ಅಕ್ಷತಾಳ ನೋಟಕ್ಕೆ ಸುಮನ್ ತಡಬಾಡಾಯಿಸುತ್ತಾ, ಆ ಅದೇ ಅಕ್ಷತಾ, ನೀನು ಮತ್ತು ಸೌರಭ್ ಇತ್ತೀಚೆಗಷ್ಟೇ ಮದುವೆಯಾಗಿದ್ದೀರಿ ಅಲ್ವೇ, ಅದಕ್ಕೆ ನಿನಗೆ ವೈಯಕ್ತಿಕವಾಗಿ ಶುಭ ಹಾರೈಸಿ ಹೋಗೋಣ ಅಂತ ಬಂದೆ ಎಂದನು ಸುಮನ್. ಸುಮನ್ನ ಬುದ್ಧಿ ತಿಳಿಯದ ಅಕ್ಷತಾ, ಅಂದರೆ ನಮ್ಮ ಮದುವೆ ಬಹಳ ಇದ್ದಕ್ಕಿದ್ದಂತೆ ನಡೆದು ಹೋಯಿತು, ಅದಕ್ಕೆ ಯಾರಿಗೂ ಹೇಳಲಿಲ್ಲ ಅಂದ್ಲು. ಹೌದು ಹೌದು, ಬಹಳ ಇದ್ದಕ್ಕಿದ್ದಂತೆ ನಡೆದೇ ಹೋಯಿತು. ನನಗೆ ತಿಳಿದಿದ್ರೆ ಅಥವಾ ನಾನೇನಾದರೂ ಇಲ್ಲಿ ಇದ್ದಿದ್ರೆ ಇದನ್ನು ನಡೆಯಲು ಬಿಡ್ತಾನೇ ಇರಲಿಲ್ಲ ಎಂದನು ಅಕ್ಷತಾಳನ್ನು ತಿಂದು ಬಿಡುವ ಹಾಗೆ ನೋಡುತ್ತಾ. ಸುಮನ್ನ ಮಾತಿಗೆ ಮತ್ತೊಮ್ಮೆ ಚುರುಕಾಗಿ ನೋಡಿದ್ಲು ಅಕ್ಷತಾ. ಅದೇ ಅಕ್ಷತಾ, ನಾನೇನಾದರೂ ಇಲ್ಲಿದ್ದಿದ್ರೆ ನಿಮ್ಮ ಮದುವೆಯನ್ನು ಹೀಗೆ ಇದ್ದಕ್ಕಿದ್ದಂತೆ ನಡೆಯಲು ಬಿಡ್ತಾ ಇರಲಿಲ್ಲ ಎಂತ ಇದ್ದೇನೆ ಎಂದು ಮಾತನ್ನು ಹಾಗೆ ಮುಚ್ಚಾಕಿ, Akshata, if you don't mind ಸ್ವಲ್ಪ ನೀರು ಕೊಡ್ತೀಯಾ ಅಂದನು. ಅಯ್ಯೋ ಕ್ಷಮಿಸಿ, ನಾನು ಮರ್ತೇ ಬಿಟ್ಟೆ, ಈಗಲೇ ನಿಮಗಾಗಿ ಹೋಗಿ ಕಾಫಿ ತರ್ತೇನೆ ಎಂದು ಅಲ್ಲಿಂದ ಅಡುಗೆ ಮನೆಗೆ ಹೋಗ್ತಾ ಇದ್ದ ಅಕ್ಷತಾಳನ್ನು ತಡೆದು, Akshata please no formalities, call me Suman ಎಂದನು ಎಷ್ಟೋ ಪರಿಚಯ ಇದ್ದಷ್ಟು ಹತ್ತಿರದಿಂದ. ಅಯ್ಯಯ್ಯೋ, ಹಾಗೆ ಹೇಗೆ ನಿಮ್ಮನ್ನು ಹೆಸರಿಡಿದು ಕರೀಲಿ, ನೀವು ನನ್ನ ಗಂಡನ ಸ್ನೇಹಿತ ಅಂದಮೇಲೆ ನಿಮ್ಮನ್ನು ಅಣ್ಣ ಅಂತ ಕರಿಬೇಕು, ಆದರೆ ನಿಮಗೆ ಹಾಗೆ ಕರೆಯೋದು ಇಷ್ಟ ಆಗದಲ್ ಆಗೋದಿಲ್ವೋ ಏನೋ ಎಂದು ಸುಮ್ಮನಾದ್ಲು. ಅಣ್ಣ ಎಂಬ ಪದ ಕೇಳಿ ಸುಮನ್ ಗಂಟಲಲ್ಲಿ ಏನೋ ಸಿಕ್ ಹಾಕೊಂಡಂತೆ ಆಗಿ ಅದಕ್ಕೆ ಕೆಮ್ಮಲಾರಂಭಿಸಿದನು. ತಕ್ಷಣವೇ ಅಕ್ಷತಾ ನೀರಿಗಾಗಿ ಅಡುಗೆ ಮನೆಗೆ ಹೋದ್ಲು. ಅಡುಗೆ ಮನೆಗೆ ಹೋದ ಅಕ್ಷತಾಳನ್ನು ನೋಡ್ತಾ, ಹೋ ನೋ, thank god ಅಂತ ಅಂದ್ಕೊಂಡು ನನ್ನ ಡಾರ್ಲಿಂಗ್ ಜೊತೆ ಬಹಳ ಎಚ್ಚರಿಕೆಯಿಂದ ವರ್ತಿಸಬೇಕು ಅಂತ ಅಂದ್ಕೊಂಡನು ಮನಸ್ಸಿನಲ್ಲಿ.
ಅಷ್ಟರಲ್ಲಿ ನೀರಿನ ಬಾಟಲಿಯೊಂದಿಗೆ ಹೊರಗಡೆ ಬಂದ ಅಕ್ಷತಾ ಬಾಟಲಿನ ಸುಮನ್ ಮುಂದೆ ಇಟ್ಟು, ನೀವು ನೀರು ಕುಡೀರಿ, ನಾನು ಹೋಗಿ ಕಾಫಿ ತರ್ತೀನಿ ಎಂದು ಮತ್ತೆ ಅಡುಗೆ ಮನೆಗೆ ಹೊರಟು ಹೋದ್ಲು. ಒಳಗಡೆ ಇದ್ದ ಅಕ್ಷತಾಳನ್ನು ಮತ್ತೆ ತಿಂದುಬಿಡುವ ಹಾಗೆ ನೋಡುತ್ತಾ ತನ್ನ ನೋಟದಿಂದಾನೇ ಅವಳನ್ನು ಮೇಲಿಂದ ಕೆಳಗಿನವರೆಗೆ ಸ್ಕ್ಯಾನ್ ಮಾಡ್ತಾ ಇದ್ದನು. ಅಡುಗೆ ಮನೆಯಲ್ಲಿ ಕಾಫಿ ಮಾಡ್ತಾ ಇದ್ದ ಅಕ್ಷತಾಗೆ ಸುಮನ್ನ ನೋಟ ಮೊದಲೇ ಇಷ್ಟವಾಗಿರಲಿಲ್ಲ. ಅವನ ಬಗ್ಗೆ ಯೋಚಿಸುತ್ತಾ, ಇವನು ಯಾಕೆ ಹೀಗೆ ನೋಡ್ತಾ ಇದ್ದಾನೆ, ಸೌರಭ್ ಅವರಿಗೆ ಇಂಥ ಜೊತೆ ಸ್ನೇಹ ಯಾಕೋ ಏನೋ ಎಂದು ಅಸಹನೆಯಿಂದ ಅಂದ್ಕೊಳ್ತಲೇ ಇದ್ಲು. ಕಾಫಿ ಕಪ್ನೊಂದಿಗೆ ತಲೆಯನ್ನು ತಗ್ಗಿಸ್ಕೊಂಡು ಹೊರ ಬರ್ತಾ ಇದ್ದ ಅಕ್ಷತಾಗೆ ಸುಮನ್ನ ನೋಟ ತಾಗಿ ಅಸಹ್ಯವೆನಿಸ್ತಾ ಇತ್ತು. ಬೇಸರದಿಂದನೇ ಕಾಫಿ ಕಪ್ನ ತೆಗೆದುಕೊಂಡು ಹೋಗಿ ಸುಮನ್ಗೆ ಕೊಟ್ಲು. ಕಾಫಿ ಕಪ್ನೊಂದಿಗೆ ಅವಳ ಕೈಯನ್ನು ಸ್ಪರ್ಶವನ್ನು ಅನುಭವಿಸಬೇಕೆಂದು ಸುಮನ್ ಯೋಜನೆ ಹಾಕಿದ್ರಿಂದ ಅಕ್ಷತಾ ಅಡುಗೆ ಮನೆಯಿಂದ ಹೊರಬರ್ತಾ ಇದ್ದಾಗಲೇ ಅವಳನ್ನೇ ನೋಡ್ತಾ ಕಲ್ಪನಾ ಲೋಕದಲ್ಲಿ ವಿಹರಿಸ್ತಾ ಇದ್ದನು. ಅವನು ಅಂದ್ಕೊಂಡಂತೆ ಅಕ್ಷತಾ ಕಪ್ ಕೊಡ್ತಾ ಇದ್ದಾಗ ಕಪ್ಗಾಗಿ ಕೈ ಮುಂದೆ ಚಾಚಿ ಅಕ್ಷತಾಳ ಯೋಚನೆಯಲ್ಲಿದ್ದ ಸುಮನ್ಗೆ ಬಾಗಿಲ ಬಳಿ ಶಬ್ದ ಕೇಳಿಸಲೇ ಇಲ್ಲ. ಆದರೆ ಅಕ್ಷತಾಗೆ ಆ ಶಬ್ದ ಕೇಳಿ ಬಾಗಿಲಿನತ್ತ ನೋಡಿದಾಗ ಕೆಂಪಾದ ಕಣ್ಗಳಿಂದ ವೇಗವಾಗಿ ಒಳಗಡೆ ಬರ್ತಾ ಇದ್ದ ಸೌರಭ್ನನ್ನು ನೋಡಿ ಕಾಫಿ ಕಪ್ಪನ್ನು ಟೇಬಲ್ ಮೇಲೆ ಇಟ್ಟು ಅವನ ಬಳಿಗೆ ಓಡಿ ಹೋಗುತ್ತಾ, ಹಾಂ ಬಂದ್ರಾ ಎಂದು ಅಕ್ಷತಾ ಮಾತು ಮುಂದುವರಿಸುವ ಮುನ್ನನೇ ಅವಳಿಗೆ ಬಳಿಗೆ ಬಂದವನು ಅವಳ ಭುಜದ ಮೇಲೆ ಕೈ ಹಾಕಿ ತನ್ನ ಹತ್ತಿರಕ್ಕೆ ಎಳೆದುಕೊಂಡನು ಸೌರಭ್. ನಿಮ್ಮ ಸ್ನೇಹಿತರು ನಿಮಗಾಗಿ ಬಂದಿದ್ದಾರೆ ಎಂದು ಅಕ್ಷತಾ ಹೇಳ್ತಾ ಇದ್ದಾಗ, ಓ ನನ್ನ ಸ್ನೇಹಿತನೇ ತಾನೆ ಎನ್ನುತ್ತಾ ಒಂದು ಸುಮನ್ನನ್ನು ಮುಂದಿನ ಸೋಫಾದಲ್ಲಿ ಕಾಲ ಮೇಲೆ ಕಾಲು ಹಾಕ್ಕೊಂಡು ಕುಳಿತ. ಅಕ್ಷತಾಳನ್ನು ತನ್ನ ಪಕ್ಕದಲ್ಲೇ ಕೂರಿಸ್ಕೊಂಡು, Hi my friend, how are you ಎಂದನು ಸುಮನನ್ನು ನೋಡುತ್ತಾ ಒಂದು ಅಡ್ಡ ನಗೆಯನ್ನು ನಗೆಯೊಂದಿಗೆ ನಗೆಯುತ್ತಾ. ಅಕ್ಷತಾಳ ಕೈಯಿಂದ ಕಾಫಿ ಕಪ್ನ ತೆಗೆದುಕೊಳ್ಬೇಕೆಂಬ ಆಸೆಗೆ ಭಂಗವಾದ ಸುಮನ್ ಕನಿಷ್ಠ ಅವಳು ಮುಟ್ಟಿದ ಕಪ್ಪನ್ನಾದರೂ ಹಿಡಿಬೇಕು ಅಂತ ಅಂದ್ಕೊಂಡು ಅವಳ ಕೈಯಿಂದಲೇ ಕಾಫಿ ಕುಡಿಬೇಕೆಂಬ ಹುಚ್ಚು ಆಸೆಯಿಂದ ಆ ಕಪ್ಪನ್ನಾರು ಹಿಡಿಯಲು ಹೋದಾಗ ಸುಮನ್ನ ಕೈ ಕಾಫಿ ಕಪ್ಪನ್ನು ಮುಟ್ಟುವ ಮುನ್ನವೇ, ಏ ನಿಲ್ಲಿಸು ಎಂದನು ಸೌರಭ್ ತನ್ನ ಗಂಭೀರ ಧ್ವನಿಯಲ್ಲಿ. ಸೌರಭ್ನ ಧ್ವನಿಗೆ ಅವನ ಪಕ್ಕದಲ್ಲಿದ್ದ ಅಕ್ಷತಾ ಭಯದಿಂದ ನೋಡಿದರೆ ಸುಮನ್ ಕಣ್ಣುಗಳನ್ನು ಚಿಕ್ಕದಾಗಿಸಿ ನೋಡಿದನು. ಕೋಪದಿಂದ ಸುಮನ್ನನ್ನೇ ನೋಡ್ತಾ ಇದ್ದ ಸೌರಭ್ನ ನೋಟವನ್ನು ಕಡೆಗಣಿಸಿ ಮತ್ತೆ ಕಪ್ಗಾಗಿ ಮುಂದೆ ಬಾಗಿದ್ದ ಸುಮನ್ಗೆ ಕಪ್ ಮುಟ್ಟಿದರೆ ಆ ಕೈಯನ್ನು ಅಲ್ಲಿಗೆ ಕತ್ತರಿಸ್ಬಿಡ್ತೀನಿ ಅಂದನು ಸೌರಭ್. ಅದಕ್ಕೆ ಹೆದ್ರಿ ಹೋದ ಅಕ್ಷತಾ ಸೌರಭ್ ಮತ್ತು ಸುಮನನ್ನು ನೋಡ್ತಾ ಇದ್ದಾಗ ಅಕ್ಷತಾಳ ಗೊಂದಲವನ್ನು ನಿವಾರಿಸುತ್ತಾ ಸೌರಭ್ ಹೇಳ್ದ, ಏಯ್ ಮೂರ್ಖ, ಯಾಕೋ ನಿನಗೆ ಅಭ್ಯಾಸ ಇಲ್ಲದ ಹೊಸ ಅಭ್ಯಾಸಗಳನ್ನು ಮಾಡ್ಕೊಳ್ತಾ ಇದ್ದೀಯಾ? ನೀನು ಕಾಫಿ ಟೀ ಅಂತ ಯಾವಾಗ ಕುಡಿತಾ ಇದ್ದೀಯಾ? ನಿನಗೆ ಬೇಕಾಗಿದ್ದನ್ನು ನಾನು ನಿನಗೆ ಕೊಡಿಸ್ತೀನಿ ಬಾ. ಅಕ್ಷತಾಗೆ ಸೌರಭ್ನ ಮಾತುಗಳು ಅರ್ಥನೇ ಆಗದೆ ಗೊಂದಲದಿಂದ ನೋಡ್ತಾ ಇದ್ದಾಗ, ಅದು ಏನು ಗೊತ್ತಾ ಅಕ್ಷತಾ, ಅವನಿಗೆ ಕಾಫಿ ಟೀ ಹಾಲಿನಂತಹ ಯಾವುದೇ ಅಭ್ಯಾಸ ಇಲ್ಲ. ಅವನಿಗೆ ಅಭ್ಯಾಸ ಇರೋದೆಲ್ಲ ಬೇರೆಯೇ ಬೇರೆಯೇ ಇದೆ ಅಂತ ಹೇಳಿ ಅವನನ್ನು ನಾನು ಅವನಿಗೆ ಬೇಕಾದ ವಿಶೇಷವಾಗಿ ಇರುವಂತಹದನ್ನೇ ಕೊಡಿಸ್ತೀನಿ, ನೀನೇನು ಚಿಂತೆ ಮಾಡಬೇಡ, ನೀನು ಹೋಗಿ ನಿನ್ನ ಕೆಲಸನ ಮಾಡ್ಕೊ ಎಂದು ಅಕ್ಷತಾಗೆ ಹೋಗಲು ಹೇಳಿ, ನಡೆಯೋ ಹೇಳಿ ನಿನಗೆ ಬೇಕಾದ ಚಿಕಿತ್ಸೆಯನ್ನು ನಾನು ಕೊಡ್ತೇನೆ ಬಾ ಎಂದು ಸೌರಭ್ ಸೋಫಾದಿಂದ ಎದ್ದು ಸುಮನ್ನ ಮುಂದೆ ಹೋಗಿ ಶೇಕ್ ಹ್ಯಾಂಡ್ನಂತೆ ಕೈ ಕೊಟ್ಟನು. ಸೌರಭ್ ಕೈ ಕೊಟ್ಟ ತಕ್ಷಣ ಸುಮನ್ ಅವನ ಕೈಯಲ್ಲಿ ಕೈ ಇಟ್ಟ ಕೂಡಲೇ ಒಂದೇ ಸಮನೆ ಮೇಲಕ್ಕೆ ಎಳೆದನು ಸೌರಭ್. ಶೇಕ್ ಹ್ಯಾಂಡ್ ಕೊಡ್ತಾ ಇರುವಂತೇನೆ. ಮೇಲ್ನೋಟಕ್ಕೆ ನೋಡಿದರೆ ಅಕ್ಷತಾಗೆ ಸೌರಭ್ ಶೇಕ್ ಹ್ಯಾಂಡ್ ಕೊಡ್ತಾ ಇದ್ದಾನೆ ಅಂತಾನೆ ಅನ್ನಿಸ್ತಾ ಇತ್ತು. ಆದರೆ ಅದನ್ನು ಅನುಭವಿಸ್ತಾ ಇದ್ದ ಸುಮನ್ಗೆ ಗೊತ್ತು, ಶೇಕ್ ಹ್ಯಾಂಡ್ ಹೆಸರಲ್ಲಿ ಸೌರಭ್ ಅವನ ಬೆರಳಿನ ಮೂಳೆಗಳನ್ನು ಹೇಗೆ ಮುರಿತಾ ಇದ್ದಾನೆ ಅಂತ. ಸೌರಭ್ ಎಷ್ಟು ಗಟ್ಟಿಯಾಗಿ ಹಿಚ್ಕ್ತಾ ಇದ್ದ ಅಂದರೆ ಒಳಗಡೆ ಇದ್ದ ಮೂಳೆಗಳು ಸಂಪೂರ್ಣವಾಗಿ ಮುರಿತಾ ಇರುವಂತೆ ಅನ್ನಿಸ್ತಿತ್ತು. ಪಟಪಟ ಎಂದು ಶಬ್ದಗಳು ಬರ್ತಾ ಇದ್ವು. ಆದರೂ ಅವನ ಕೈಯನ್ನು ಸ್ವಲ್ಪವೂ ಬಿಡದೆ ಅಷ್ಟೇ ಗಟ್ಟಿಯಾಗಿ ಹಿಡ್ಕೊಂಡಿದ್ದ. ಸೌರಭ್ನ ಹಿಡಿತಕ್ಕೆ ಸ್ವಲ್ಪ ಸ್ವಲ್ಪವೇ ಸುಮನ್ನ ಕೈಯಲ್ಲಿ ಚಲನೆ ಇಲ್ಲದಂತೆ ಆಗ್ತಾಯಿತ್ತು. ಬಿಡಿಸಿಕೊಳ್ಳಲು ಬಹಳ ಪ್ರಯತ್ನಿಸ್ತಾ ಇದ್ದರೂ ಕೂಡ ಅಕ್ಷತಾ ಇನ್ನು ಒಳಗಡೆ ಹೋಗದ ಕಾರಣ ಮೇಲ್ನೋಟಕ್ಕೆ ಮುಜುಗರದಿಂದ ನಗುತ್ತಾ ತಾನು ನೋವಿನಿಂದ ಬಳಲ್ತಾ ಬಳಲ್ತಾ ಇರೋದನ್ನು ತೋರಿಸಿದರೆ ಅಕ್ಷತಾಳ ಮುಂದೆ ತಾನು ದುರ್ಬಲನಾಗಿ ಕಾಣ್ತೇನೆ ಅಂತ ಅವಳನ್ನು ನೋಡ್ತಾ ಹಾಗೆ ನಗ್ತಾ ಓಕೆ ಅಕ್ಷತಾ ಅನ್ನೋಕ್ಕೂ ಮುಂಚೆ ಅವಳ ಹೆಸರನ್ನು ಅವನ ಬಾಯಿಂದ ಬರುವ ಮುನ್ನವೇ ಸೌರಭ್ ಮುಷ್ಟಿಯನ್ನು ಬಿಗಿದು ಅವನ ಪಕ್ಕೆಲುಬುಗಳ ಕೆಳಗಡೆ ಒಂದು ಪಂಚ್ ಕೊಟ್ಟನು. ಅದನ್ನು ಕೂಡ ತಮಾಷೆಗೆ ಮಾಡಿದಂತೆ ತಣ್ಣನೆಯ ನಗುವನ್ನು ಕಾಯ್ದುಕೊಳ್ಳುತ್ತಾ, ಯಾಕೋ ಈ ಔಪಚಾರಿಕತೆಗಳು ನಿನಗೆ? ಅವಳಿಗೆ ಹೇಳಲು ನಾನಿದ್ದೇನೆ ಅಲ್ವಾ, ಮಧ್ಯದಲ್ಲಿ ನೀನು ಯಾಕೆ ಎಂದು ಅವನಿಗೆ ನಗುತ್ತಾ ಅಕ್ಷತಾಳ ಕಡೆಗೆ ಕಣ್ಣು ಕೆಂಪಗೆ ಮಾಡಿ ನೋಡಿ ಒಳಗಡೆ ಹೋಗಲು ಸನ್ನೆ ಮಾಡಿದ ಕೂಡಲೇ ಅಕ್ಷತಾ ವೇಗವಾಗಿ ಒಳಗಡೆ ಓಡಿದ್ಲು.
ಅಕ್ಷತಾ ಹೋದ ಅಕ್ಷ ತಕ್ಷಣ ಅವನ ಅಂಗೈಯನ್ನು ಬಿಟ್ಟು ಮುಂದಿನ ಕ್ಷಣ ಸುಮನ್ ನಿರಾಳನಾಗುವ ಮುನ್ನವೇ ಸುಮನ್ನ ಭುಜದ ಸುತ್ತ ಕೈ ಹಾಕಿ ಅವನನ್ನು ಹೊರಗಡೆ ಕರ್ಕೊಂಡು ಹೋಗುತ್ತಾ ಭುಜದ ಮೇಲಿದ್ದ ಮೂಳೆಗಳನ್ನು ಮುರಿಯುವ ಕೆಲಸದಲ್ಲಿದ್ದನು ಸೌರಭ್. ನನ್ನ ತಮ್ಮ ಎಂದು ಹೇಳಿಕೊಂಡು ತಪ್ಪು ತಪ್ಪಾಗಿ ಮಾತನಾಡಿದರೆ ಎಲ್ಲಿ ನನ್ನ ಹೆಂಡತಿ ನಿನ್ನ ನಾಲಿಗೆನ ಸೀಳ್ಬಿಡ್ತಾಳೋ ಎಂದು ಅದಕ್ಕೆ ಹೆದರಿಕೊಂಡು ನಮ್ಮಿಬ್ಬರ ನಡುವಿನ ಸಂಬಂಧವನ್ನು ಮುಚ್ಚಿಟ್ಟು ಹೀಗೆ ಸ್ನೇಹಿತನಾಗಿ ಪರಿಚಯಿಸ್ಕೊಂಡ್ಯಾ ಎಂದು ಭುಜದ ಹತ್ತಿರದ ಮೂಳೆಗಳನ್ನು ಮುರಿಯುತ್ತಲೇ ತಣ್ಣನೆಯ ನಗುವಿನೊಂದಿಗೆ ಕೇಳಿದನು ಸೌರಭ್. ಸೌರಭ್ ಕೂಡ ಏನು ಕಮ್ಮಿ ಇಲ್ಲದೆ ಇರೋನಂತೆ ನೋಯ್ತಾ ಇದ್ದ ಕೈಯನ್ನು ಇನ್ನೊಂದು ಕೈಯಿಂದ ಒತ್ಕೊಳ್ಳುತ್ತಾ, ಇಲ್ಲ ಬ್ರೋ, ಎಲ್ಲಿ ನಮ್ಮ ಸಂಬಂಧದ ಬಗ್ಗೆ ಹೇಳಿದರೆ ಭವಿಷ್ಯದಲ್ಲಿ ನಮ್ಮಿಬ್ಬರ ನಡುವಿನ ಸಂಬಂಧಕ್ಕೆ ಒಪ್ಪದೆ ಅವಳು ಹಿಂದೆ ಸರಿತಾಳೋ ನನ್ನ ಡಾರ್ಲಿಂಗ್. ಆ ಮಾತು ಅವನ ಬಾಯಿಂದ ಹೊರ ಬರುವ ಮುನ್ನವೇ ಸೌರಭ್ ಅವನ ಮುಖಕ್ಕೆ ಕೊಟ್ಟ ಪಂಚ್ಗೆ ಅವನ ಮೂಗು ಬಾಯಿ ಎರಡೂ ಕೂಡ ಒಂದಾಗಿ ರಕ್ತ ಹೊರಬರ್ತಾಯಿತ್ತು. ಒಂದೆಡೆ ಮೊದಲೇ ಶೇಕ್ ಹ್ಯಾಂಡ್ನಿಂದಾಗಿ ಬೆರಳಿನ ಮೂಳೆಗಳೆಲ್ಲ ಬಹುತೇಕ ಮುರಿದೇ ಹೋಗಿತ್ತು. ಆ ನೋವು ನರಕವನ್ನು ನೆನಪಿಸ್ತಾ ಇದ್ರೆ ಈಗ ಭುಜದ ಮೇಲಿರುವ ಮೂಳೆಗಳನ್ನು ಗಟ್ಟಿಯಾಗಿ ಒತ್ತಾ ಇದ್ರಿಂದ ಅವು ತಮ್ಮ ಸ್ಥಾನವನ್ನು ಬದಲಿಸ್ತಾ ಇದ್ವು. ಕಷ್ಟಪಟ್ಟು ಸಂಪೂರ್ಣವಾಗಿ ಅಕ್ಷತಾ ಒಳಗಡೆ ಹೋಗುವವರೆಗೂ ತನ್ನ ಭಾವನೆಗಳನ್ನು ಹೊರಗೆ ಕಾಣಿಸದಂತೆ ತಡೆ ಹಿಡಿದಿದ್ದ ಸುಮನ್ ಅಕ್ಷತಾ ಹೋಗಿದ್ದನ್ನು ನೋಡಿ ತಕ್ಷಣವೇ ಸೌರಭ್ನ ಕೋಪದಿಂದ ನೋಡುತ್ತಾ, how dare you touch me ಎನ್ನುತ್ತಾ ಇನ್ನೊಂದು ಕೈಯಿಂದ ಸೌರಭ್ಗೆ ಹೊಡೆಯಲು ಮುಷ್ಟಿ ಬಿಗಿದು ಪ್ರಯತ್ನಿಸ್ತಾ ಇದ್ದಾಗ ಸೌರಭ್ ಚುರುಕಾಗಿ ಪ್ರತಿಕ್ರಿಯಿಸುತ್ತಾ ಸುಮನ್ ಬಿಗಿದಿದ್ದ ಮುಷ್ಟಿಯನ್ನು ತನ್ನ ಅಂಗೈಯಲ್ಲಿ ಹಾಗೆಯೇ ಬಂಧಿಸಿ ಭುಜದ ಮೇಲಿದ್ದ ಕೈಯನ್ನು ತೆಗೆದು ಕುತ್ತಿಗೆ ಮೇಲೆ ಹಾಕಿ ಹಿಂದಿನಿಂದ ಕುತ್ತಿಗೆ ನರಗಳನ್ನು ಗಟ್ಟಿಯಾಗಿ ಹಿಡಿದಿದ್ರಿಂದ ಇನ್ನು ಸಾವು ಖಚಿತ ಅಂತ ಅಂದ್ಕೊಂಡನು ಸುಮನ್. ಆ ನೋವನ್ನು ತಾಳಲಾರದೆ ಸೌರಭ್ ಕುತ್ತಿಗೆ ಮೇಲಿನ ಕೈಯನ್ನು ತೆಗೆಯದೆ ಹಾಗೆಯೇ ಕುತ್ತಿಗೆ ಹಿಡಿದು ಹೊರಗಡೆ ಎಳ್ಕೊಂಡು ಹೋಗಿ ಸೌರಭ್ ಬಂದ ಕೂಡಲೇ ಗೇಟ್ ತೆರೆದ ವಾಚ್ಮನ್ಗೆ ತೀಕ್ಷ್ಣವಾಗಿ ಒಂದು ನೋಟನ ಬೀರಿ ಸುಮನನ್ನ ಕುತ್ತಿಗೆ ಹಿಡಿದು ಹೊರಗಡೆ ತಳ್ಳಿ ಕೆಳಗಡೆ ಬಿದ್ದವನ ಬಳಿಗೆ ಹೋಗಿ, ಮತ್ತೊಮ್ಮೆ ನನ್ನ ಮನೆಯಲ್ಲಿ ಕಾಲಿಡಲು ಪ್ರಯತ್ನಿಸಿದೆ, ಈಗ ಕೈ ಮುರಿದಿದೆ, ಮುಂದಿನ ಬಾರಿ ಎರಡು ಕಾಲುಗಳನ್ನು ಮುರಿತೇನೆ ಎಂದು ಗಂಭೀರವಾಗಿ ಎಚ್ಚರಿಕೆ ನೀಡಿ ಮನೆಯೊಳಗಡೆ ಹೋದನು.
ಗೇಟ್ ಬಳಿ ನಿಂತು ಅಲ್ಲೇ ಸಿನಿಮಾ ನೋಡ್ತಾ ಇದ್ದ ವಾಚ್ಮ್ಯಾನನ್ನು ಎಳೆದು ಒಂದೆರಡು ಏಟು ಕೂಡ ಕೊಟ್ಟನು. ಸೌರಭ್, ಇದೇನು ಬಡಾವಣೆಯಲ್ಲಿರುವ ಛತ್ರ ಅಂದ್ಕೊಂಡಿದೀಯಾ? ಕಂಡು ಕಂಡ ಬೇಕರ್ ನನ್ನ ಮಕ್ಕಳೆಲ್ಲ ಮನೆಯೊಳಗಡೆ ಕಳುಹಿಸಲು ಎಂದು ಗಂಭೀರ ಧ್ವನಿಯಲ್ಲಿ ಹೇಳಿದನು. ಅದಕ್ಕೆ ವಾಚ್ಮ್ಯಾನ್, ಅಲ್ಲ ಸರ್, ಅದು ಸುಮನ್ ಅವರು ನಿಮ್ಮ ಅಂತ ಮಾತು ಮುಂದುವರಿಸಲು.